ಹಾಯ್ ಫ್ರೆಂಡ್ಸ್, ನಾನು ಅಂಜಲಿ. ನೋಡಿದ್ರಲ್ಲ ಮಳೆ ಎಷ್ಟು ಬರ್ತಾಯಿದೆ ಅಂತ. ಎಂಟು ದಿನ ಆಯಿತು ಮಳೆ ಇಷ್ಟೇ ಬರ್ತಾಯಿದೆ, ಬಿಡೋ ಮಾತೇ ಇಲ್ಲ, ಮಳೆ ಅಷ್ಟು ಬರ್ತಾಯಿದೆ ನೋಡಿ. ಅದಕ್ಕೆ ಏನಾದರೂ ಚಟ್ಪಟ ಟೇಸ್ಟಿಯಾಗಿ ಬೇಗ ಮಾಡಿಕೊಂಡು ಏನಾದರೂ ತಿನ್ನಬೇಕಂತ ಅನ್ನಿಸ್ತಾಯಿತ್ತು. ಮನೇಲೆಲ್ಲರೂ ಏನಾದರೂ ಮಾಡು ಅಂತ ಇದ್ದರು. ಆದರೆ ಏನಾದರೂ ಮಾಡು, ಗೋಬಿ ಮಂಚೂರಿ ಮಾಡಂದರು. ಆದರೆ ಮನೇಲಿ ಗೋಬಿ ಇಲ್ಲ, ಏನು ಮಾಡೋದು, ಹೊರಗಡೆಯಿಂದ ತರೋಕ್ಕಾಗಲ್ಲ. ಇವಾಗ ಮಳೆ ಬರ್ತಾಯಿದೆ ತುಂಬ. ಆಲೂಗಡ್ಡೆ ಇದ್ವು ಮನೆಯಲ್ಲಿ, ಆಲೂಲಿಂದ ಮಾಡೋಣ ಒಂದು ಸರಿ ಟ್ರೈ ಮಾಡೋಣ, ಗೋಬಿ ಮಂಚೂರಿಗಿಂತ ಆಲೂ ಮಂಚೂರಿ ಮಾಡಿ ನೋಡೋಣ ಹೇಗಾಗುತ್ತೆ ಅಂತ ಟ್ರೈ ಮಾಡಿದೆ ನೋಡಿ. ಇವತ್ತು ಐದು ಆಲೂಗಡ್ಡೆ ತೊಗೊಂಡು ಚೆನ್ನಾಗಿ ತೊಳ್ಕೊಂಡು ಸಿಪ್ಪೆ ಎಲ್ಲ ತಕ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಕೊಬ್ಬರಿ ಗೀಚೋ ಮಣೆ ತೊಗೊಂಡು ಅದರಿಂದ ಗೀಚ್ಕೋತಾ ಇದ್ದೀನಿ ನೋಡಿ. ಈ ಥರ ಗೀಚ್ಕೋಬೇಕು. ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ನಾನು ಮೊದಲನೇ ಸರಿ ಟ್ರೈ ಮಾಡಿದ್ದು ಇಷ್ಟು ಚೆನ್ನಾಗಾಗುತ್ತೆ, ಎಲ್ರಿಗೂ ಇಷ್ಟು ಇಷ್ಟ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ನೋಡಿ. ನನ್ನ ಮಕ್ಕಳಿಗೂ ತುಂಬ ಇಷ್ಟ ಆಯಿತು. ಹೇಗಪ್ಪ ಮಾಡೋದು, ಗೋಬಿಯಿಂದ ಮಾಡೋದು ಗೊತ್ತು, ಆದರೆ ಆಲೂಯಿಂದ ಹೇಗೆ ಮಾಡೋದು ಅನ್ಕೋತಾ ಇದೆ. ತುಂಬ ಚೆನ್ನಾಗಾಗಿದೆ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಮನೆಯಲ್ಲೇ ಆಲೂಗಡ್ಡೆ ಇದ್ದರೆ ಈ ಥರ ಒಂದು ಸರಿ ಗೋ ಆಲೂ ಮಂಚೂರಿ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಇಷ್ಟ ಆಗುತ್ತೆ ನಿಮಗೂ ಮತ್ತು ನಿಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ನಾನೇನು ಜಾಸ್ತಿ ಪದಾರ್ಥ ಯೂಸ್ ಮಾಡಿಲ್ಲ ನೋಡಿ, ಮನೇಲಿ ಎಷ್ಟಿದೆ ಅಷ್ಟರಿಂದನೇ ಅಡ್ಜಸ್ಟ್ ಮಾಡಿ ಟೇಸ್ಟಿಯಾದ aloo manchurian ಮಾಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹೊರಗಡೆಯಿಂದ ತರೋಕ್ಕೂ ಆಗಲ್ಲ, ಅಷ್ಟು ಮಳೆ ಬರ್ತಾಯಿತ್ತು. ಅದಕ್ಕೆ ಮನೇಲಿ ಏನಿರುತ್ತೋ ಅದರಿಂದನೇ ಮಾಡಿದ್ದೀನಿ, ಟ್ರೈ ಮಾಡಿದ್ದೀನಿ. ಇವಾಗ ಎಲ್ಲ ಗೀಚ್ಕೊಂಡಿದ್ದಾಯ್ತು ನೋಡಿ. ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಒಂದು ಮೂರು ಸರಿ ಚೆನ್ನಾಗಿ ತೊಳ್ಕೊಬೇಕು. ಎಲ್ಲ ಕಪ್ಪು ಆಗಿದೆಯಲ್ಲ ಸ್ವಲ್ಪ ಆಲೂಗಡ್ಡೆ ಎಲ್ಲ ಕ್ಲೀನಾಗಿ ವೈಟ್ ಆಗುತ್ತೆ ನೋಡಿ. ಒಂದು ಮೂರು ಸರಿ ತೊಳ್ಕೊಂಡೆ. ತೊಳ್ಕೊಂಡ್ಮೇಲೆ ಇವಾಗ ಚೆನ್ನಾಗಿ ಹಿಂಡ್ಕೋಬೇಕು, ಸ್ವಲ್ಪನೂ ನೀರಿಲ್ಲದಂಗೆ ಹಿಂಡ್ಕೋಬೇಕು ನೋಡಿ. ಇವಾಗ ಹಾಗೆ ಇಟ್ಟರು ನೀವು ಕಪ್ಪಾಗಲ್ಲ ನೋಡಿ ಆಲೂಗಡ್ಡೆ. ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ ಎರಡು ಸ್ಪೂನು, ಮತ್ತು ಮೂರು ಸ್ಪೂನ್ ಮೈದಾ ಹಾಕೋತಾ ಇದ್ದೀನಿ, ಮೂರು ಸ್ಪೂನ್ ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀನಿ ನೋಡಿ. ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಮೈದಾಯಿಂದನೂ ಆಗುತ್ತೆ, ಇಲ್ಲ ಅಂದರೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕಲಿಸ್ಕೋತಾ ಇದ್ದೀನಿ ನೋಡಿ. ಅಷ್ಟೇ ಮನೇಲಿರೋ ಪದಾರ್ಥಗಳಿಂದನೇ ಮಾಡ್ತಾಯಿದ್ದೀನಿ. ಮತ್ತು ಮಸಾಲನೂ ಹಾಕಿಲ್ಲ ನೋಡಿ, ಮಕ್ಕಳಿಗೂ ಅಷ್ಟು ಇಷ್ಟ ಆಗಲ್ಲ ಮಸಾಲ, ಮತ್ತು ನಮ್ಮ ಮನೇಲಿ ಜಾಸ್ತಿ ಇಷ್ಟಪಡಲ್ಲ. ಇವಾಗೆಲ್ಲ ಕಲಿಸ್ಕೊಂಡು ಇಟ್ಕೊಂಡೆ, ರೌಂಡ್ ಆಗುತ್ತೆ ಇಲ್ಲ ಅಂತ ನೋಡಿದೆ ನೋಡಿ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಗರಂ ಆಗಲಿ, ಫ್ರೈ ಮಾಡಲು ಬೇಕು, ಗರಂ ಮಾಡ್ಕೊಳ್ಳೋಣ. ಈ ಕಡೆ ಬನ್ನಿ, ರೌಂಡಾಗಿ ಗೋ aloo manchurian ಮಾಡ್ಕೊಳ್ಳೋಣ. ನನಗೆ ಗೋಬಿ ಮಂಚೂರಿಯನ್ನೇ ಬರ್ತಾಯಿದೆ ನೋಡಿ, aloo manchurian ಮಾಡ್ಕೊಳ್ಳೋಣ.
ತುಂಬ ಚೆನ್ನಾಗಾಗುತ್ತೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ರೌಂಡ್ ಆಗ್ತಾಯಿದೆ. ನಾನು ಐದು ಆಲೂಗಡ್ಡೆ ತೊಗೊಂಡಿದ್ದೆ ನೋಡಿ. ಅದಕ್ಕೆ ಮೂರು ಸ್ಪೂನ್ ಕಾರ್ನ್ಫ್ಲೋರು, ಮೂರು ಸ್ಪೂನ್ ಮೈದಾ ಹಾಕ್ಕೊಂಡೆ, ಮತ್ತೆ ಎಕ್ಸ್ಟ್ರಾ ಹಾಕ್ಕೊಂಡಿಲ್ಲ ನಾನು, ಅದರಲ್ಲೇ ಸರಿಯಾಗಿದೆ ನೋಡಿ. ನಿಮಗೆ ಇನ್ನೂ ಸ್ವಲ್ಪ ಬೇಕಂದರೆ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಇವಾಗ ನೋಡಿ ನಾನು ರೌಂಡಾಗಿ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಎಲ್ಲ ರೌಂಡಾಗಿ ಮಾಡ್ಕೊಂಡು ಇಟ್ಕೋಬೇಕು, ಒಂದೇ ಸರಿ ಫ್ರೈ ಮಾಡಲು ಆಗುತ್ತೆ ಅಂತ ಒಂದೇ ಸರಿ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ ನೋಡಿ. ಇಷ್ಟು ಆಗಿದೆ, ಇಷ್ಟು ಮಾಡ್ಕೊಂಡಿದ್ದೀನಿ. ಇವಾಗ ಈ ಕಡೆ ಎಣ್ಣೆ ಗರಂ ಆಗಿದೆ ನೋಡಿ, ಒಂದೊಂದೇ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಹಾಕೋತಾ ಇದ್ದೀನಿ ನೋಡಿ, ಒಂದೊಂದೇ ಹಾಕೋತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಎಣ್ಣೆ ಗರಂ ಆಗಿದೆ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕೊಳ್ಳಿ. ಇವಾಗ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಈ ಥರ ಮನೆಯಲ್ಲೇ ಆಲೂಗಡ್ಡೆ ಇದ್ದರೆ ಮಾಡಿ ನೋಡಿ, ಸೂಪರಾಗಿ ಆಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಇವಾಗಂತೂ ಮಳೆ ತುಂಬಾ ಬರ್ತಾಯಿದೆ. ಮನೆಯಲ್ಲೇ ಇರೋ ಸಾಮಾನಿಂದ ಏನಾದರೂ ಚಟ್ಪಟ ಮಾಡ್ಕೊಂಡು ತಿನ್ನೋದು ನೋಡಿ. ಒಂದು ಸರಿ ಟ್ರೈ ಮಾಡಿ ನೋಡಿ. ಸ್ವಲ್ಪ ಹೊತ್ತು ಬಿಟ್ಟು ಇವಾಗ ಎರಡು ಸೈಡು ಚೆನ್ನಾಗಿ ತಿರುಗಿಸ್ಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಹೊತ್ತು ಬಿಡಬೇಕು, ಹಾಗೆ ಬಿಟ್ಟ ಮೇಲೆ ಇವಾಗ ತಿರುಗಿಸ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಬೇಗನೆ ಆಗುತ್ತೆ. ಮತ್ತು ಎಣ್ಣೆನೂ ಜಾಸ್ತಿ ಬೇಕಾಗಲ್ಲ ನೋಡಿ, ಸ್ವಲ್ಪ ಎಣ್ಣೆ ಹಾಕಿ ಕರಗಿಸ್ಕೋಬೋದು. ಇವಾಗ ನೋಡಿ ರೆಡಿಯಾಗಿದೆ. ಇಷ್ಟು ಕಲರ್ ಚೇಂಜ್ ಆದರೆ ಸಾಕು. ಇಷ್ಟು ಕಲರ್ ಚೇಂಜ್ ಆದಮೇಲೆ ಇವಾಗ ಒಂದು ಸರಿ ಎಲ್ಲ ಕ ಫ್ರೈ ಮಾಡ್ಕೋತೀನಿ. ಫ್ರೈ ಮಾಡ್ಕೊಂಡ್ಮೇಲೆ ಮತ್ತೆ ಸ್ವಲ್ಪ ತಣ್ಣಗಾದಮೇಲೆ ಮತ್ತೆ ಇನ್ನೊಂದು ಸರಿ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ ಅಂತ ಮತ್ತೆ ಒಂದು ಸರಿ ಕರಗಿಸ್ಕೋತೀನಿ. ಇವಾಗ ಇದು ರೆಡಿಯಾಗಿದೆ, ತಕ್ಕೋತಾ ಇದ್ದೀನಿ. ಇವಾಗ ಮತ್ತೆ ಇನ್ನೊಂದು ಸರಿ ಹಾಕ್ತಾಯಿದ್ದೀನಿ. ಇನ್ನೊಂದು ಇನ್ನೊಂದು ಸ್ವಲ್ಪ ಉಳಿದಿದ್ದಾವಲ್ಲ, ಅದಿಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ ಒಂದೊಂದೇ ಆಗಿ ಎಲ್ಲ ಹಾಕೋತಾ ಇದ್ದೀನಿ. ನಮ್ಮ ಮನೇಲಂತೂ ಎಲ್ರಿಗೂ ಇಷ್ಟ ಆಯಿತು. ಗೋಬಿ ಮಂಚೂರಿಕ್ಕಿಂತ ಆಲೂ ಮಂಚೂರಿನೂ ತುಂಬ ಚೆನ್ನಾಗಿದೆ, ಅದೇ ಟೇಸ್ಟು ಸೂಪರಾಗಿದೆ ಅಂತ ಅಂದರು. ಅದಕ್ಕೆ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ವಿಡಿಯೋನು ಮಾಡಿದ್ದೀನಿ ನೋಡಿ. ಒಂದು ಸರಿ ನೀವು ಟ್ರೈ ಮಾಡಿ ನೋಡಿ, ಮತ್ತು ಹೇಗೆ ಬಂದಿದೆ ಅಂತ ಕಮೆಂಟ್ಸ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರೋ video like, share, comment, subscribe ಮಾಡಿ ಫ್ರೆಂಡ್ಸ್. ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಹಾಕೋ ವಿಡಿಯೋ ನೋಟಿಫಿಕೇಷನ್ ರೂಪದಲ್ಲಿ ಮೊದಲು ನಿಮಗೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಇವಾಗ ಇದನ್ನು ರೆಡಿ ಆಗಿದೆ, ತಕ್ಕೊಳ್ಳೋಣ ಇವಾಗ. ನೋಡಿ ತುಂಬ ಚೆನ್ನಾಗಾಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಸೂಪರಾಗಿರುತ್ತೆ. ಮನೆಯಲ್ಲೇ ಹೆಲ್ದಿಯಾಗಿ ಮಾಡ್ಕೋಬೋದು ನೋಡಿ. ಇವಾಗ ನೋಡಿ ಇಷ್ಟ ಆಗಿದೆ. ನಾನು ಎಲ್ಲ ಕರಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಮತ್ತೆ ಒಂದು ಸರಿ ಎಣ್ಣೆ ಗರಂ ಮಾಡಿ ಮತ್ತೆ ಅಷ್ಟು ಹಾಕೋತಾ ಇದ್ದೀನಿ ನೋಡಿ. ಎಲ್ಲ ಇನ್ನೊಂದು ಸರಿ ಮತ್ತೆ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ನೋಡಿ ಈ ಥರ ಎರಡು ಸರಿ ಫ್ರೈ ಮಾಡಿಕೊಂಡ್ರೆ. ಇವಾಗ ನಾನು ಎರಡು ಸರಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ.
ಜಾಸ್ತಿ ಏನು ಫ್ರೈ ಮಾಡೋದು ಬೇಡ, ಎರಡು ನಿಮಿಷ ಆದರೆ ಸಾಕು. ಇವಾಗ ರೆಡಿಯಾಗಿದೆ, ತೆಗೆದೆ. ಇವಾಗ ಇದಕ್ಕೆ ಸ್ವಲ್ಪ ಒಗ್ಗರಣೆ ಮಸಾಲ ಥರ ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಅಲ್ಲ ತೊಗೊಂಡು ಬ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿನೂ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಒಂದೆರಡು ಮೆಣಸಿನ್ಕಾಯಿ ತೊಗೊಂಡು ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಇಷ್ಟೇ ಹಾಕ್ಕೊಂಡಿದ್ದು ನೋಡಿ. ಮಕ್ಕಳಿಗೂ ಬೇಕು, ಮಕ್ಕಳು ತಿನ್ನಲ್ಲ, ಜಾಸ್ತಿ ಏನಾದರೂ ಹಾಕಿದ್ರೆ ಅದು ಎಲ್ಲ ತೆಗೆದಿಡ್ತಾರೆ. ಅದಕ್ಕಿಂತ ಈ ಥರ ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಅಲ್ಲಿವರೆಗೂ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಕಲರ್ ಚೇಂಜ್ ಆಗಿದೆ ನೋಡಿ ಸ್ವಲ್ಪ. ಇವಾಗ ಎರಡು ಸ್ಪೂನು ಸೋಯಾ ಸಾಸ್ ಹಾಕ್ಕೊಂಡೆ, ಒಂದು ನಾಲ್ಕು ಸ್ಪೂನು ಕೆಚಪ್ ಹಾಕ್ಕೊಂಡಿದ್ದೀನಿ, ಟೊಮೊಟೊ ಕೆಚಪ್ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಅಚ್ಚ ಖಾರದ ಪುಡಿ ಬೇಕಂದರೆ ಸ್ವಲ್ಪ ಒಂಚೂರು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಮಕ್ಕಳಿಗೆ ಅದು ಬೇಕಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಖಾರ ಮಾಡಿಲ್ಲ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಎಲ್ಲ ಚೆನ್ನಾಗಿ ಕಲಿಸ್ಕೊತೀನಿ. ನಾನು ಜಾಸ್ತಿ ಎಕ್ಸ್ಟ್ರಾ ಏನು ಈರುಳ್ಳಿ ಅದು ಏನೂ ಹಾಕಿಲ್ಲ, ಯಾಕಂದರೆ ಮಕ್ಕಳದು ತಿಂತಾರೆ, ನಮ್ಮ ಮಕ್ಕಳೆಲ್ಲ ಎಲ್ಲ ತೆಗೆದಿಟ್ಟು ಬಿಡ್ತಾರೆ. ಅದಕ್ಕೆ ಹಾಕೋದೇ ಬೇಡ, ಹೀಗೆ ಮಾಡೋಣ, ಒಂದು ಸರಿ ಮಾಡಿ ನೋಡೋಣ ಹೇಗಾಗುತ್ತೆ ಟೇಸ್ಟು ಅಂತ ಮಾಡಿದ್ದೀನಿ. ಆದರೆ ತುಂಬ ಚೆನ್ನಾಗಾಗಿತ್ತು ಟೇಸ್ಟು. ಮತ್ತು ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಹಾಕೋಣ ಅಂದರೆ ಮನೇಲಿರಲಿಲ್ಲ, ಮಳೆ ಬರ್ತಾಯಿದೆ ಅದಕ್ಕೆ ತಂದಿಲ್ಲ, ಅದಕ್ಕೆ ಮನೇಲಿರಲಿಲ್ಲ. ಅದಕ್ಕೆ ಮೇಲ್ಗಡೆ ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ. ಇಷ್ಟೇ ಮಾಡಿದ್ದೀನಿ ನೋಡಿ, ತುಂಬ ಚೆನ್ನಾಗಾಗಿದೆ. ಫೈನಲ್ ರಿಸಲ್ಟ್ ಹೀಗಿದೆ ಫ್ರೆಂಡ್ಸ್. I hope ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಮತ್ತು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ನನ್ನ ವಿಡಿಯೋ ಶೇರ್ ಮಾಡಿ. ಇಷ್ಟು ಆಗಿದೆ ನೋಡಿ, ತುಂಬ ಚೆನ್ನಾಗಾಗಿದೆ, ಎಲ್ಲರಿಗೂ ಇಷ್ಟ ಆಯಿತು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. Thank you. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you.